ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳು ಧೃತಿ ಇತ್ತೀಚೆಗೆ ಅಮೆರಿಕದಲ್ಲಿ ಪದವಿ ಪಡೆದುಕೊಂಡ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ ಆದರೆ ಇದೀಗ ಧೃತಿ ಅವರ ಮದುವೆ ಬಗ್ಗೆ ಸುದ್ದಿಯೊಂದು ಬರುತ್ತಿದ್ದು ಮಗಳ ಮದುವೆ ಬಗ್ಗೆ ತಾಯಿ ಅಶ್ವಿನಿ ಪುನೀತ್ ಅವರು ಹೇಳಿದ್ದೇನೋ ಗೊತ್ತಾ ನೋಡೋಣ ಬನ್ನಿ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಕಿರಿಯ ಮಗಳು ಹೊಂದಿದ್ದ ಬೆಂಗಳೂರಿನ ಕಾಲೇಜಿನಲ್ಲೇ ಪಿಯುಸಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಇನ್ನು ಹಿರಿಯ ಮಗಳಾದ ಧೃತಿ ಅಮೆರಿಕದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಉನ್ನತ ವಿದ್ಯಾಭ್ಯಾಸದಲ್ಲಿ ಪದವಿ ಪಡೆದಿದ್ದಾರೆ ಸದ್ಯ ಅಮೆರಿಕದಲ್ಲೇ ಇರುವ ಧೃತಿ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ ಇದೀಗ ಧೃತಿಯವರ ಅವರ ವಿದ್ಯಾಭ್ಯಾಸ ಮುಗಿದಿದ್ದು ಧೃತಿ ಕುಟುಂಬದವರು ದೊಡ್ಡ ನಿರ್ಧಾರ ಮಾಡಿದ್ದಾರಂತೆ ಹೌದು ಓದಿನಲ್ಲಿ ತುಂಬಾನೇ ಜಾಣೆಯಾಗಿದ್ದಾರೆ ಹಾಗಾಗಿ ಅಪ್ಪು ಅವರು ಕೋಟ್ಯಂತರ ಹಣ ಖರ್ಚು ಮಾಡಿ ಅಮೇರಿಕದ ದೊಡ್ಡ ಕಾಲೇಜಿನಲ್ಲಿ ಓದಿಸಿದ್ದಾರೆ ಧೃತಿ ಕೂಡ ತಂದೆಯ ಆಸೆಯನ್ನ ನಿರಾಸೆಗೊಳಿಸದೆ ಉನ್ನತ ಮಟ್ಟದಲ್ಲಿ ಉತ್ತೀರ್ಣರಾಗಿದ್ದು ಪದವಿ ಕೂಡ ಪಡೆದುಕೊಂಡಿದ್ದಾರೆ ಇದರಿಂದ ತಂದೆಯ ಕನಸನ್ನ ನನಸು ಮಾಡಿದ್ದಾರೆ ಧೃತಿ ಇದೀಗ ಧೃತಿಯವರ ಅವರ ವಿದ್ಯಾಭ್ಯಾಸ ಮುಗಿದಿದ್ದು ಕುಟುಂಬದವರೆಲ್ಲ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ ಹೌದು ಧೃತಿ ಅವರಿಗೆ ಅಮೆರಿಕದಲ್ಲೇ ಕೆಲಸ ಮಾಡಬೇಕೆಂಬ ಆಸೆಯಂತೆ ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿದ್ದೇವೆ ನೀವು ನಮ್ಮ ಜೊತೆಯಲ್ಲೇ ಇರು ಇಲ್ಲೇ ಮದುವೆ ಮಾಡಿಕೊಂಡು ಇಲ್ಲೇ ಕೆಲಸ ಕೂಡ ಮಾಡು ನಿನ್ನನ್ನು ನೋಡಿದ್ರೆ ಅಪ್ಪು ನೋಡಿದ ಹಾಗೆ ಆಗುತ್ತೆ ಇಲ್ಲೇ ಬಂದು ಕೆಲಸ ಮಾಡು ನಿನ್ನದೇ ಆದ ಸ್ವಂತ ಸ್ಟುಡಿಯೋ ಮಾಡಿಕೊಂಡು ನಮ್ಮ ಜೊತೆಯಲ್ಲೇ ಇರುವಂಥ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ ಇದೀಗ ಧೃತಿ ಅವರಿಗೆ ಮದುವೆ ಮಾಡುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದ್ದು ಇನ್ನು ಧೃತಿ ಯಾವ ನಿರ್ಧಾರ ಮಾಡುತ್ತಾರೋ ಕಾದು ನೋಡಬೇಕು ಅಶ್ವಿನಿ ಪುನೀತ್ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ